ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೂರು ರಾಜ್ಯಗಳ ಮುಖ್ಯಮಂತ್ರಿ ಆಯ್ಕೆಯ ಪ್ರಕ್ರಿಯೆಗೆ ಸಂಬಂಧಿಸಿದ ಹಾಗೆ ಒಂದಷ್ಟು ಕುತೂಹಲಕಾರಿ ವಿಚಾರಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ರಾಜಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ VasundharaRajeScindia ಅವರು ದಿಲ್ಲಿಯಲ್ಲಿ ಮಕ್ಕಾಂ ಹೂಡಿದ್ರು. ಮೂರು ಮೂರು ದಿನಗಳಗಟ್ಟಲೆ ಅಲ್ಲಿಯ ಹೈಕಮಾಂಡ್ ಜೊತೆ ಮಾತುಕತೆ ನಡೆಸಿದ್ರು. ಸ್ವತಃ ನಡ್ಡಾ ಅವರನ್ನು ಭೇಟಿಯಾದರು, ಅಮಿತ್ ಶಾ ಅವರನ್ನು ಭೇಟಿಯಾದರು. ಇನ್ನೊಂದು ಬಾರಿ ನನಗೆ ಅವಕಾಶವನ್ನು ಮಾಡಿಕೊಡಿ ಅನ್ನುವಂಥ ಮಾತನ್ನು, ಮನವಿಯನ್ನು ಇಡ್ತಾರೆ VasundharaRajeScindia. ಆದರೆ ಕೊನೆಗೆ ಆಕೆಗೆ ಒಂದು ಸೂಕ್ಷ್ಮ ಅರಿವಾಗತ್ತೆ. ಅದೇನಂತಂದರೆ, ಇಲ್ಲ, ಈ ಬಾರಿ ನನ್ನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾ ಇಲ್ಲ, ಹೊಸ ರಕ್ತಕ್ಕೆ ಅವಕಾಶ ಕೊಡಲಾಗ್ತಾ ಇದೆ, ಹೊಸ ಜನರೇಷನ್ಗೆ ಒಂದು ಅವಕಾಶ ಮಾಡಿಕೊಡಬೇಕು ಅಂತ ತೀರ್ಮಾನ ಮಾಡಲಾಗಿದೆ ಅನ್ನುವಂಥ ವಿಷಯ ತಿಳಿಯುತ್ತೆ. ಏಕೆಂದರೆ ಅಷ್ಟೊತ್ತಿಗೆ ಛತ್ತೀಸ್ಗಢದ್ದು ಮತ್ತೆ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಯ್ಕೆಯ ಪ್ರಕ್ರಿಯೆ ಮುಗಿದು ಹೋಗಿರುತ್ತೆ. ಅಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ಗೆ ಕೊಟ್ಟಿಲ್ಲ ಅಂದಮೇಲೆ ಇಲ್ಲಿ ನನಗೆ ಕೊಡುವ ಪ್ರಶ್ನೆಯೇ ಬರೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಗುತ್ತೆ, ದಿಟವಾಗಿ ಹೋಗುತ್ತೆ. ಈಗ ನಾನು ಬಂಡಾಯ ಎದ್ರೆ ನನಗೆ ನಷ್ಟ ಅನ್ನುವಂಥ ವಿಚಾರ ಗೊತ್ತಾಗತ್ತೆ. ಏಕೆಂದರೆ ಆಕೆಯ ಮಗನ ಭವಿಷ್ಯವನ್ನು, ದುಷ್ಯಂತ್ ಸಿಂಗ್ ಏನಿದ್ದಾರೆ ಅವರ ಭವಿಷ್ಯವನ್ನು ರೂಪಿಸಬೇಕು ಅನ್ನುವಂಥ ಹಪಹಪಿ ಆಕೆಯಲ್ಲಿದೆ. ಕೊನೆಗೆ ಹೈಕಮಾಂಡ್ ಅವರಿಗೆ ಹೇಳುತ್ತೆ, ಇಲ್ಲ, ಪ್ರಧಾನಮಂತ್ರಿಯವರು ಬೇರೆಯವ್ರನ್ನ ಆಯ್ಕೆ ಮಾಡುವಂಥ ತೀರ್ಮಾನ ಮಾಡಿದ್ದಾರೆ, ನಿಮ್ಮದು ಯಾವುದಾದ್ರೂ ಆಯ್ಕೆ ಇದ್ದರೆ ನಮಗೆ ತಿಳಿಸಿ. ಆವಾಗ VasundharaRajeScindia ಆಲೋಚನೆ ಮಾಡ್ತಾರೆ, ಈಗ ನನಗಂತೂ ಈ ಸೀಟ್ ಸಿಗೋದಿಲ್ಲ, ಇನ್ನು ಯಾವುದೋ ವಿರೋಧಿ ಪಾಳಯದವರು ಬಂದು ಮುಖ್ಯಮಂತ್ರಿಯಾಗಿ ಕೂತ್ರೆ ನನಗೆ ಯಾವುದೇ ರೀತಿಯಿಂದ ಲಾಭ ಆಗೋದಿಲ್ಲ, ಅದರ ಬದಲು ನನಗೆ ಯಾರು ಯೋಗ್ಯ ಅನ್ನಿಸ್ತಾರೆ ಅಂಥವ್ರು ಒಂದು ಹೆಸರನ್ನ ನಾನು ಪ್ರಪೋಸ್ ಮಾಡಿದರೆ ಬೆಟರ್ ಅಂತ ಅನಿಸುತ್ತೆ ಅಂತ ಆವಾಗ ಅವರು ಒಂದು ಹೆಸರನ್ನು ಹರಿಬಿಡ್ತಾರೆ, BhajanlalSharma. ಇವ್ರದೇ ಕಾನ್ಸ್ಟಿಟ್ಯೂನ್ಸಿ, ಭರತ್ಪುರ್ ಕಾನ್ಸ್ಟಿಟ್ಯೂನ್ಸಿ ಅವರು. ನಿಮಗೆ ಗೊತ್ತಿರಲಿ, ರಾಜಸ್ಥಾನದಲ್ಲಿ ಸರ್ವಸಮ್ಮತ ಪಂಗಡ ಅಂತ ಯಾವುದಾದ್ರೂ ಇದ್ದರೆ ಅದು ಬ್ರಾಹ್ಮಣರು. ಹೀಗಾಗಿ ಇಲ್ಲಿ 7ನೇ ಬ್ರಾಹ್ಮಣ ಮುಖ್ಯಮಂತ್ರಿ ಆಗ್ತಾ ಇರೋದು. ಜಾಟ್ಗೆ ಕೊಟ್ಟರೆ ಗುಜ್ಜರ್ನವ್ರು ಸಿಟ್ಟು ಬರುತ್ತೆ, ಗುಜ್ಜರ್ನವ್ರು ಕೊಟ್ಟರೆ ಈ ರಾಜ್ಪೂತ್ನವ್ರು ಸಿಟ್ಟು ಬರುತ್ತೆ. ಈ ರೀತಿಯದಾದಂಥ ಅಲ್ಲಿ ಜಾತಿ ಲೆಕ್ಕಾಚಾರ ಇರೋದ್ರಿಂದ ಸರ್ವಸಮ್ಮತವಾಗಿ ಯಾರಾದರೂ ಇರಬೇಕು ಅಂದರೆ ಬ್ರಾಹ್ಮಣರು ಮಾಡಿದರೆ ಬೆಟ್ರು, ಅವಾಗ ಜಾತಿಯ ಲೆಕ್ಕಾಚಾರದಲ್ಲಿ ಸಂಘರ್ಷಗಳಾಗೋದಿಲ್ಲ ಅಂತ ಅಲ್ಲಿ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಇನ್ನು BhajanlalSharma ಅವರ ಹೆಸರನ್ನು ಇವ್ರು ಹೇಳ್ತಾ ಒಂದು ಮೂರ್ನಾಲ್ಕು ಹೆಸರುಗಳನ್ನ ಪ್ರಸ್ತಾಪ ಮಾಡ್ತಾರೆ. ಅದರಲ್ಲಿ ಈ BhajanlalSharma ಅವರ ಹೆಸರು ಕೂಡ ಇರುತ್ತೆ. ಆದರೆ ಯಾರು ಮುಖ್ಯಮಂತ್ರಿ ಅನ್ನುವ ಹೆಸರು ಆಕೆಗೂ ಗೊತ್ತಿರೋದಿಲ್ಲ. ಅದಾದ ಮೇಲೆ ಮಂಗಳವಾರ ದಿವಸ ಸಂಜೆ ಶಾಸಕಾಂಗ ಪಕ್ಷದ ಸಭೆ ಸೇರ್ತಾರೆ. ಅದಕ್ಕಿಂತ ಮುಂಚೆ ಹಿಂದಿನ ದಿವಸ ಬೇಹುಗಾರಿಕೆಯವರು, ಹೋಮ್ ಮಿನಿಸ್ಟರ್ ಅವರು ಎಲ್ಲ ಕಡೆ ರಾಜಸ್ಥಾನದಲ್ಲಿ ಇವರ BhajanlalSharma ಅವರ ಕುಟುಂಬದವರು ಯಾರಿದ್ದಾರೆ, ಯಾರ್ದಾದ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಿದಾವ, ಅವರ ಮಾನಸಿಕ ಸಾಮಾಜಿಕ ಸ್ಥಿತಿಗತಿಗಳು ಹೇಗಿದ್ದಾವೆ, ಇಷ್ಟೂ ಕುರಿತಾದಂಥ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಇದ್ರ ಜೊತೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಅದೇನಪ್ಪ ಅಂತಂದರೆ, ಮಂಗಳವಾರ ಸಂಜೆ ಶಾಸಕಾಂಗ ಪಕ್ಷದ ಸಭೆ ಇದೆ. ಮಂಗಳವಾರ ಬೆಳಗ್ಗೆ ಇವರ ಮನೆಯ ಮುಂದ್ಗಡೆ, BhajanlalSharma ಮನೆ ಮುಂದ್ಗಡೆ ಪೊಲೀಸರು, ಭದ್ರತಾ ಸಿಬ್ಬಂದಿಯವರು ಗಸ್ತು ತಿರುಗಲಿಕ್ಕೆ ಶುರು ಮಾಡ್ತಾರೆ. ಈ ವ್ಯಕ್ತಿ ಹಾರ್ಡ್ ಕೋರ್ RSSನವರಾಗಿರೋದ್ರಿಂದ ಮತ್ತು ಇವ್ರ ಮೇಲೆ ಯಾವಾಗಲೂ ವಿರೋಧಿ ಶಕ್ತಿಗಳ ಕಣ್ಣಿರೋದ್ರಿಂದ ಆ ರೀತಿಯಾದಂಥ ಸೆಕ್ಯೂರಿಟಿಯನ್ನು ಮಾಡ್ತಾ ಇರಬಹುದು ಅಂತ ಭಾಳಷ್ಟು ಜನ ಭಾವಿಸ್ತಾರೆ. ಏಕೆಂದರೆ ಈಗಾಗಲೇ ಬೇಕಾದಷ್ಟು ಸಲ ಇವ್ರ ಮೇಲೆ ಥ್ರೆಟ್ ಕಾಲ್ಗಳು ಬಂದಿರುವಂಥ ಬೇಕಾದಷ್ಟು ಇತಿಹಾಸ ಇರೋದ್ರಿಂದ ಆ ಕಾರಣಕ್ಕೋಸ್ಕರ ಇವ್ರಿಗೊಂದು ಸ್ವಲ್ಪ ಸೆಕ್ಯೂರಿಟಿಯನ್ನು ಕೊಟ್ಟಿರಬಹುದು. ಜೊತೆಗೆ ಶಾಸಕರು ಬೇರೆ ಆಗಿದ್ದಾರೆ ಮೊದಲೇ ಬಾರಿ ಅಂತ ಎಲ್ಲರೂ ಪರಿಭಾವಿಸ್ತಾರೆ. ಸಂಜೆ ಸಭೆ ನಡೆದಾಗ ಈ ವ್ಯಕ್ತಿ ಕಟ್ಟ ಕಡೆಗೆ ಹೋಗಿ ಕೂತಿರ್ತಾರೆ. ಇವರಿಗೆ ಅದರ ಕಲ್ಪನೆಯೂ ಕೂಡ ಇರೋದಿಲ್ಲ ನಾನು ಮುಖ್ಯಮಂತ್ರಿ ಆಗಬಹುದು ಅಂತ. ಹೇಗೆ ಯೋಗಿ ಆದಿತ್ಯನಾಥ್ಗೆ ಕೇವಲ ನೀನು ಆ ಊರಲ್ಲಿ ಉತ್ತರ ಪ್ರದೇಶ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ರು, ಅದು ಹಾಗೆ ಅದೇ ರೀತಿಯದಾಗಿ ಈ BhajanlalSharmaಗೆ ನೀನು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಇರಬೇಕು ಅಂತ ಹೇಳಿರ್ತಾರೆ. ಮುಖ್ಯಮಂತ್ರಿ ಆಗುವಂಥ ಸುಳಿವು ಕೂಡ ಅವ್ರಿಗೆ ಇರುವುದಿಲ್ಲ. ಕೊನೆಗೆ VasundharaRajeScindia ಕೈಗೆ ಚೀಟಿಯನ್ನು ಕೊಡ್ತಾರೆ ರಾಜನಾಥ್ ಸಿಂಗ್ ಅವರು. ಆಕೆ ಹೆಸರನ್ನು ನೋಡಿ ಇವರ ಹೆಸರನ್ನು ಹೇಳ್ತಾರೆ, ತಬ್ಬಿಬ್ಬಾಗಿಬಿಡ್ತಾರೆ, ನಿಬ್ಬೆರಗಾಗಿ ಬಿಡ್ತಾರೆ BhajanlalSharma. ನಿರೀಕ್ಷೆಯನ್ನೇ ಮಾಡಲಾರ್ದಂಥ ಒಂದು ಅವಕಾಶ ನನಗೆ ಲಭಿಸಿದೆ ಅನ್ನುವಂಥ ಭಾವ ಅವರಲ್ಲಿ ಬರುತ್ತೆ. ಕಣ್ಣಲ್ಲಿ ದಳದಳ ನೀರಿಳಿಲಿಕ್ಕೆ ಶುರು ಆಗುತ್ತೆ, ಕಾಲು ಕಂಪಿಸಲಿಕ್ಕೆ ಶುರು ಆಗುತ್ತೆ. ನೋಡಿ, ಒಬ್ಬ ಮನುಷ್ಯನಿಗೆ ಇದ್ದಕ್ಕಿದ್ದ ಹಾಗೆ ಇಂಥದ್ದೊಂದು ಅದೃಷ್ಟ ಆಗಿಬಿಟ್ರೆ ನೋಡಿ, ಯಾವ್ದಾದ್ರು ನಾವು ಚಿಕ್ಕವರಿದ್ದಾಗ ಲಾಟ್ರಿ ಹತ್ತಿದ ತಕ್ಷಣ ಭಾಳಷ್ಟು ಜನ ಹೃದಯಾಘಾತಕ್ಕೆ ಸತ್ತೋಗ್ಬಿಡೋರು. 1 ಲಕ್ಷ ರೂಪಾಯಿ ಲಾಟ್ರಿ, 10,000 ರೂಪಾಯಿ ಮತ್ತು 1 ಲಕ್ಷಕ್ಕೆ ಹೃದಯ ಸ್ತಂಭನಾಗಿ ಸತ್ತಿರುವಂಥ ಬೇಕಾದಷ್ಟು ಪ್ರಕರಣಗಳನ್ನು ನಾನು ಚಿಕ್ಕವನಿದ್ದಾಗ ನೋಡಿದ್ದೀನಿ. ಅಂದರೆ ನಮ್ಮ ಇತಿಮಿತಿಯನ್ನು ಮೀರಿದಂಥ ಅದೃಷ್ಟ ಬಂದಾಗ ಮನುಷ್ಯ ಯಾವ ರೀತಿ ಅದಕ್ಕೆ ಪ್ರತಿಕ್ರಿಯಿಸಬೇಕು ಅಂತ ಗೊತ್ತಾಗೋದಿಲ್ಲ. ಅದೇ ಸ್ಥಿತಿಯಲ್ಲಿ BhajanlalSharma ಬರ್ತಾರೆ. ಭಾರತೀಯ ಜನತಾ ಪಕ್ಷ ಅಂಥದ್ದೊಂದು ಅವರ್ಣನೀಯವಾದಂಥ ಅನುಭವಗಳನ್ನು ಕಾರ್ಯಕರ್ತರಿಗೆ ಕೊಡುತ್ತೆ. ಕೇವಲ ಮತ್ತು ಕೇವಲ RSS ಹಿನ್ನೆಲೆಯಿಂದ ಬಂದಂಥ ಮನುಷ್ಯ, ಯಾವುದೇ ರೀತಿಯಾದಂಥ ಚಾನಲ್ನಲ್ಲಿ ಆಗಲಿ ಯಾವುದೇ ವಾಹಿನಿಗಳಲ್ಲಾಗಲಿ ತನ್ನ ಹೆಸರನ್ನು ಹರಿಬಿಡಲಾರದಂಥ ಮನುಷ್ಯ, ಎಂದೂ ಈ ರೀತಿಯಾದಂಥ ಲಾಬಿಗಳನ್ನು ಮಾಡಲಾರದ ಮನುಷ್ಯ ಮುಖ್ಯಮಂತ್ರಿ ಆಗಿಬಿಡ್ತಾರೆ. ಅದು ವಿಶೇಷ. ನಿಮಗೊಂದು ಹಳೆಯ ಕತೆ ಹೇಳ್ತೀನಿ ಇದೇ ಸಂದರ್ಭದಲ್ಲಿ, ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂತ. ಈ ಉತ್ತರಾಖಂಡದ ವಿಚಾರ ತಗೊಳ್ಳಿ. ಅಲ್ಲಿ TrivendersinghRawat ಅಂತೇಳಿ ಮುಖ್ಯಮಂತ್ರಿ ಇದ್ದರು. ತ್ರಿವೇಂದ್ರ ಸಿಂಗ್ ರಾವತ್ಗೂ ಮತ್ತು ಅಲ್ಲಿ ಶಾಸಕರಿಗೂ ಆಗ ಬರ್ತಿರೋದಿಲ್ಲ. ಆಗ ಬರದೇ ಇದ್ದಾಗ ಏನು ಮಾಡ್ತಾರೆ, ಅವ್ರನ್ನ ತೆಗೆದು ಹಾಕ್ತಾರೆ. ತೆಗೆದು ಆ ಜಾಗಕ್ಕೆ TeerthsinghRawat ಅಂತ ಇನ್ನೊಬ್ಬ ಮುಖ್ಯಮಂತ್ರಿ ಮಾಡ್ತಾರೆ. ಇದೇ ನರೇಂದ್ರ ಮೋದಿ ಅವರು. ಉತ್ತರಾಖಂಡ ಅತಿ ಸಣ್ಣ ರಾಜ್ಯ. ಈ TeerthsinghRawat ಕಂಡ್ರೂ ಅಲ್ಲಿ ಶಾಸಕರಿಗೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಕೇವಲ ಮತ್ತು ಕೇವಲ 116 ದಿನಗಳಲ್ಲಿ ಅಲ್ಲಿ ಪುಷ್ಕರ್ ಧಾಮಿ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. 116 ದಿನಗಳಲ್ಲಿ ಪುಷ್ಕರ್ ಧಾಮಿ ಮುಂದೆ ಚುನಾವಣೆಯಲ್ಲಿ ಸೋತ್ಬಿಡ್ತಾರೆ. ಹೇಗೆ ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದರು, ಅವರು ಮುಖ್ಯ ಶಾಸಕ ಆಗಿ ಆಯ್ಕೆ ಆಗಲಿಲ್ಲ ಶಾಸಕಿಯಾಗಿ, ಅದೇ ರೀತಿ ಪುಷ್ಕರ್ ಧಾಮಿ ಶಾಸಕನಾಗಿ ಆಯ್ಕೆ ಆಗೋದಿಲ್ಲ, ಸೋತು ಬಿಡ್ತಾರೆ. ಸೋತಾಗ ನರೇಂದ್ರ ಮೋದಿ ಅವರು ಮತ್ತೆ ಅವ್ರಿಗೆ ಅವಕಾಶ ಕೊಟ್ಟು ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಏಕೆಂದರೆ ಈತನಿಗೆ ಸಾಮರ್ಥ್ಯ ಇದೆ, ಕ್ಷಮತ್ವ ಇದೆ, ಆದರೆ ಜನಪ್ರಿಯತೆಯನ್ನು ಪಡೆದಿಲ್ಲ. ಕೆಲಸ ಮಾಡಲಿ, ಕೆಲಸ ಮಾಡಿದ್ಮೇಲೆ ಜನಪ್ರಿಯತೆ ಬರುತ್ತೆ ಅಂತ ಅವ್ರು ಮುಖ್ಯಮಂತ್ರಿ ಮಾಡ್ತಾರೆ. ಅಂದರೆ ಆಯ್ಕೆ ಮಾಡುವುದರಲ್ಲಿ ಮತ್ತು ಕಠೋರವಾದ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಮತ್ತು ನೈಪುಣ್ಯತೆ, ಕೆಲಸಗಾರ ಯಾರಿದ್ದಾರೆ, ಯಾರದ್ದು ದಕ್ಷತೆ ಇದೆ ಅವ್ರನ್ನ ಗುರುತಿಸುವಲ್ಲಿ ಭಾರತೀಯ ಜನತಾ ಪಕ್ಷ ಎಂದೂ ಹಿಂದೆ ಬೀಳುವುದಿಲ್ಲ. ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿ ಈ ರೀತಿ ಕೆಲಸ ಮಾಡೋರನ್ನ ಕೈ ಬಿಡುವ ಪ್ರಶ್ನೆಯೇ ಬರೋದಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಒಂದು ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಮಧ್ಯಪ್ರದೇಶದ ಮೋಹನ್ ಯಾದವ್ ಅವ್ರನ್ನ ತಗೊಳ್ಳಿ. ಈ ಮೋಹನ್ ಯಾದವ್ ಅವರು ಕಮ್ಯುನಿಟಿನೇ ಬರೀ ಇವ್ರದ್ದು ಉದ್ದೇಶ ಇದ್ದದ್ದು ಮೋಹನ್ ಯಾದವ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಯಾರಿಗೂ ಕಲ್ಪನೆ ಇರಲಿಲ್ಲ, ಸ್ವತಃ ಮೋಹನ್ ಯಾದವ್ಗೆ ಇರಲಿಲ್ಲ. ಅವರು ಕೂಡ ಹಿಂದಿನ ಬೆಂಚಲ್ಲಿ ಕೂತಿದ್ರು. ಅವತ್ತು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹಿಂದಿನ ಬೆಂಚಲ್ಲಿ ಕೂತಂಥ ಮನುಷ್ಯ. ಇವರು ಕತ್ತಿ ಝಳಪಿಸೋದ್ರಲ್ಲಿ ನಂಬರ್ 1 ಅಂತಿವ್ರು. ಕತ್ತಿ ವರಸೆ ಮಾಡ್ತಾರಂತೆ ತುಂಬ ಚೆನ್ನಾಗಿ. ದ್ವಂದ್ವ ಯುದ್ಧ ಬರುತ್ತಂತೆ. ಉಜ್ಜಯಿನಿಯಿಂದ ಬಂದಿರುವಂಥವ್ರು, ಮಧ್ಯಪ್ರದೇಶದ ಉಜ್ಜಯಿನಿ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದ ಹಿನ್ನೆಲೆ ಇರುವಂಥ ಮನುಷ್ಯ. ಎಂಥ ಲೆಕ್ಕಾಚಾರ ಮಾಡ್ತಾರೆ ನರೇಂದ್ರ ಮೋದಿ ಅಂದರೆ, ಯಾದವ ಪಂಗಡಕ್ಕೆ ಪ್ರಾಶಸ್ತ್ಯವನ್ನು ಕೊಡಬೇಕು. ಯಾವ ಉತ್ತರ ಪ್ರದೇಶದಲ್ಲಿ ನಾವು ಅದನ್ನು ಮಾಡಲಿಲ್ವೋ ಅದನ್ನು ನಾವು ಇಲ್ಲಿ ಮಾಡಿ ತೋರಿಸೋಣ ಅಂಥೇಳಿ ಇವ್ರನ್ನ ಆಯ್ಕೆ ಮಾಡ್ತಾರೆ. ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ಹಾಗೆ ನೋಡಿದರೆ ಶಿವರಾಜ್ ಸಿಂಗ್ ಚೌಹಾಣ್ 4 ಬಾರಿ ಮುಖ್ಯಮಂತ್ರಿ ಆದವರು 5ನೇ ಬಾರಿ ಆಗೇ ಆಗ್ತೀನಿ ನಾನು ಅಂತ ಗ್ಯಾರಂಟಿ ಇತ್ತು. ಯಾಕಂದರೆ ಅದರ ಯಶಸ್ಸಿನಲ್ಲಿ ಅವರ ಪಾಲು ಭಾಳ ದೊಡ್ಡದಾಗಿದೆ. ಮಧ್ಯಪ್ರದೇಶದ ಗೆಲುವಿನಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಪಾಲು ಭಾಳ ದೊಡ್ಡದಾದಂಥದ್ದು, ಅದನ್ನು ತೆಗೆದು ಹಾಕಲಿಕ್ಕೆ ಆಗೋದಿಲ್ಲ. ಅವರೇನಾದರೂ 5ನೇ ಬಾರಿ ಮುಖ್ಯಮಂತ್ರಿ ಆಗಿದ್ದರೆ ನರೇಂದ್ರ ಮೋದಿ ಅವ್ರದ್ದು ರೆಕಾರ್ಡನ್ನು ಬ್ರೇಕ್ ಮಾಡಿಬಿಡೋರು. ಗುಜರಾತ್ನಲ್ಲಿ ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿ ಹೇಗೆ ಹ್ಯಾಟ್ರಿಕ್ ಬಾರಿಸಿ 4 ಬಾರ ಅದೇ ರೀತಿ ಮುರಿದು ಹಾಕೋರು. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರನ್ನ ತೆಗೆದು ಆ ಜಾಗಕ್ಕೆ ಅವ್ರನ್ನ ಆಯ್ಕೆ ಮಾಡಿದ್ದು ಯಾಕೆಂದರೆ, ಮುಂದೆ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಯಾದವರಿಗೆ ಪ್ರಾಶಸ್ತ್ಯ ಕೊಡಬೇಕು, ಯೋಗಿ ಆದಿತ್ಯನಾಥನನ್ನು ತೆಗೆಯೋ ಪ್ರಶ್ನೆಯೇ ಬರೋದಿಲ್ಲ, ಆ ರೀತಿ ಕೆಲಸ ಮಾಡಿದ್ದಾರೆ. ಎರಡನೇದ್ದು, ನೀವು ಹರಿಯಾಣ ತಗೋಬೇಕು, ಅಲ್ಲಿ ಕೂಡ ಯಾದವ್ ಕಮ್ಯುನಿಟಿ ಇದೆ. ಬಿಹಾರದಲ್ಲಿ ಯಾದವ್ ಇದ್ದಾರೆ. ಈಗಿರುವಂಥ ಯಾದವ್ ಏನಿದ್ದಾರೆ, ತೇಜಸ್ವಿ ಯಾದವ್, ಆತನ ಯಾದವ್ ಅಂತ ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅವ್ರನ್ನ ಅವ್ರ ಜಾತಿಯವರೇ ನಂಬಲಾರದ ಸ್ಥಿತಿಗೆ ಬಂದಿದ್ದಾರೆ. ಲಾಲು ಯಾದವ್ ಯಾವ ಕ್ಷಣಕ್ಕೆ ಬೇಕಾದರೂ ಜೈಲಿಗೆ ಹೋಗ್ಬೋದು, ಮತ್ತೆ ಜಾಮೀನಿನ ಮೇಲಿದ್ದಾರೆ. ಹೀಗಾಗಿ ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾದವರ ಪ್ರಾಶಸ್ತ್ಯಕ್ಕೋಸ್ಕರ ಇಂಥದೊಂದು ನಿಲುವನ್ನು ತೆಗೆದುಕೋತಾರೆ ಮಧ್ಯಪ್ರದೇಶದಂಥ. ಮಧ್ಯಪ್ರದೇಶದಲ್ಲಿ ನರೇಂದ್ರ ಮೋದಿ ಅವರು ಮಾಡಿರೋ ಕೆಲಸ ನೋಡಿ, ಅವರ ದೂರಗಾಮಿ visioner, he is a real visioner. ಇನ್ನು ನೀವು ಛತ್ತೀಸ್ಗಢಕ್ಕೆ ಬಂದರೆ, ಛತ್ತೀಸ್ಗಢಕ್ಕೆ ಬಂದಂಥ ಸಂದರ್ಭದಲ್ಲಿ ವಿಷ್ಣುದೇವ್ ಸಾಯಿನ ಆಯ್ಕೆ ಮಾಡ್ತಾರೆ ಅವರು. ವಿಷ್ಣುದೇವ್ ಸಾಯಿ ಬುಡಕಟ್ಟು ಜನಾಂಗಕ್ಕೆ ಸೇರಿದವರು, ಆದಿವಾಸಿ ಜನಾಂಗಕ್ಕೆ ಸೇರಿದವರು, ST ಪಂಗಡದವರು. ಮುಂಚೆ ಅಜಿತ್ ಜೋಗಿಯನ್ನು ST ST ಅಂತ ಎಲ್ಲರೂ ಹೇಳ್ತಿದ್ರು, ಕಾಂಗ್ರೆಸ್ನ ಅಜಿತ್ ಜೋಗಿ. ಆತ STನೇ ಅಲ್ಲ ಅಂತ ಕಮಿಟಿನವ್ರು ಹೇಳಿದ್ರು. ಆಮೇಲೆ ಇಲ್ಲ, ST ಅಲ್ಲ ಈತ ತನ್ನನ್ನು ತಾನು ಸತ್ನಾಮಿ ಅಂತ ಕರ್ಕೋತಾನೆ, ಆದರೆ ಈತ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದಾನೆ, ಈತ ಸತ್ತ ಮೇಲೆ, ಅಜಿತ್ ಜೋಗಿ ಸತ್ತ ಮೇಲೆ ನಾನು ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ನನ್ನ ಸಮಾಧಿ ಆಗಬೇಕು ಅಂತ ಹೇಳಿದಂಥ ಮನುಷ್ಯ. ಜೀವನ ಉದ್ದಕ್ಕೂ ಈತ ಚುನಾವಣೆಯಲ್ಲಿ ನಾನೊಬ್ಬ ಬುಡಕಟ್ಟು ಜನಾಂಗದವನು, ಆದಿವಾಸಿ ಜನಾಂಗದವನು, ST ಅಂತ ಹೇಳ್ಕೊಂಡೇ ಅಧಿಕಾರ ಅನುಭವಿಸ್ತಾನೆ. ಮುಂದೆ ಈತನ ಒಂದು 2019ರಲ್ಲಿ ಒಂದು ಕಮಿಟಿಯನ್ನು ಮಾಡಲಾಗುತ್ತೆ. ಆ ಕಮಿಟಿ ಮಾಡಿದಾಗ ಕಮಿಟಿ ಸತ್ಯಶೋಧನಾ ಕಮಿಟಿಯಲ್ಲಿ ಈತ ST ಅಲ್ಲ ಅಂತ ಸಾಬೀತಾಗತ್ತೆ. ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಜಾತಿಯನ್ನು ಬಳಸಿಕೊಳ್ಳುವ ತಂತ್ರ ಹೇಗಿದೆ ನೋಡಿ. ನಿಜವಾದ ಬುಡಕಟ್ಟು ಜನಾಂಗದವರಿಗೆ ನೀವು ಕೊಟ್ಟಿದ್ದರೆ ಅದಕ್ಕೆ ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರೆ. ಈಗ ದ್ರೌಪದಿ ಮುರ್ಮು ಅವ್ರಿಗೆ ಮಾಡಿದ್ದಾರೆ. ನಿಜವಾದ ಆದಿವಾಸಿ ಬುಡಕಟ್ಟು ಜನಾಂಗದ ಹಿನ್ನೆಲೆಯಿಂದ ಬಂದಂಥವ್ರು, ಅವರ ಹಿನ್ನೆಲೆ ಕೂಡ ಹಾಗೆ ಇದೆ, ಅವರ ಬದುಕು ಕೂಡ ಹಾಗೆ ಇದೆ. ಅಂಥವ್ರನ್ನ ಆಯ್ಕೆ ಮಾಡುವ ಮೂಲಕ ಸಾಮಾಜಿಕ ನ್ಯಾಯ ತೋರಿಸಿದ್ದು ಭಾರತೀಯ ಜನತಾ ಪಕ್ಷ. ಆದರೆ ಕಾಂಗ್ರೆಸ್ನಲ್ಲಿ ಏನಾಗುತ್ತೆ, ಚರಣ್ಜಿತ್ ಸಿಂಗ್ ಚನ್ನಿ ಅಂತ ತಂದರು ಪಂಜಾಬ್ದಲ್ಲಿ. ನಾವು ದಲಿತ ಮುಖ್ಯಮಂತ್ರಿ ಮಾಡಿದ್ವಿ, ದಲಿತ ಮುಖ್ಯಮಂತ್ರಿ ಮಾಡಿದ್ವಿ ಅಂತ. ಮುಂದೆ ನೋಡಿದರೆ ಆತ ಈಗ ಅವ್ರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ದಲಿತ ಮುಖ್ಯಮಂತ್ರಿ ಮಾಡಿದ್ವಿ ಅಂತ ರಾಷ್ಟ್ರವ್ಯಾಪಿ ಪ್ರಚಾರ ಮಾಡಿಕೊಂಡ್ರು ರಾಹುಲ್ ಗಾಂಧಿ ಅವರು. ಯಾವಾಗ ಕ್ಯಾಪ್ಟನ್ ಅಮರಿಂದರ್ ಸಿಂಗನ್ನು ಇಳಿಸಿ ಚರಣ್ಜಿತ್ ಸಿಂಗ್ ಚನ್ನಿನ್ ತರ್ತಾರೆ, ಆ ಸಂದರ್ಭದಲ್ಲಿ ಆತ ನೋಡಿದರೆ ಕ್ರಿಪ್ಟೋ ಕ್ರಿಶ್ಚಿಯನ್ ಅಂತ ಸಾಬೀತಾಯ್ತು. ಆಮೇಲೆ ಈತ ಸ್ವತಃ ಹೋಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿರುವಂಥ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಅದು. ಈಗೇನೋ ಕ್ಯಾನ್ಸರ್ ಆಗಿದೆ ಅಂತ ಕೆನಡಾದಲ್ಲಿದ್ದಾರೆ, ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ಪಕ್ಷ ಒಬ್ಬ ದಲಿತನನ್ನೇ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ಅಥವಾ ಒಬ್ಬ ಸಿಖ್ನನ್ನೇ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ಸರಿಯಾದ ವ್ಯಕ್ತಿಯನ್ನು ಹುಡುಕಿ ಸರಿಯಾದ ಅವ್ರ ಬಗ್ಗೆ ಸತ್ಯಶೋಧನೆಯನ್ನು ಮಾಡಿ ತದನಂತರ ಮಾಡಬೇಕೇ ವಿನ ಸುಮ್ಮನೆ ಹೆಸರು ಹಾಡಿಬಿಟ್ಟು ಸಾಮಾಜಿಕ ನ್ಯಾಯ ಕೊಟ್ಟಿದ್ದೀನಿ ಅಂತ ಸುಳ್ಳು ಹೇಳೋದು, BCಗಳಿಗೆ ಆದ್ಯತೆ ಬರಬೇಕು ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ಹಿಂದುಳಿದ ವರ್ಗಕ್ಕೆ ಆದ್ಯತೆ. ಈಗ ಆಯ್ಕೆ ಮಾಡುವಂಥ 3 ಡೆಪ್ಯೂಟಿ CMಗಳಿದಾರಲ್ಲ ಮತ್ತು CMಗಳು, ಇವ್ರನ್ನೆಲ್ಲ ನೋಡಿದರೆ ಸಾಮಾಜಿಕ ನ್ಯಾಯಕ್ಕೆ 100ಕ್ಕೆ 100ರಷ್ಟು ಪಾಲನ್ನು ನರೇಂದ್ರ ಮೋದಿ ಕೊಟ್ಟಿದ್ದಾರಂತೆ, ಮೇಲ್ನೋಟಕ್ಕೆ ಸಾಬೀತಾಗತ್ತೆ. ಇದು ನಿಜವಾದ ರಾಜಕಾರಣ, ಇದು ನಿಜವಾದ ಸಾಮಾಜಿಕ ನ್ಯಾಯವನ್ನು ನೀಡುವಂಥ ಪ್ರಕ್ರಿಯೆ. ಸಮಷ್ಟಿ ಸಮಾಜಕ್ಕೆ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವುದಕ್ಕೆ ನರೇಂದ್ರ ಮೋದಿಗಿಂತ ಒಳ್ಳೆಯ ಉದಾಹರಣೆ ನಿಮಗೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.